ಒಂದ್ ಫ್ಯಾಮಿಲಿ ಸೇರ್ಕೊಂಡು ಇಲ್ಲಿಂದ ಅಲ್ಲಿಗೆ ತಗೊಂಡು ಹೋಗೋ ಪ್ಲಾನಿಂಗ್ ಇದೆ ಆಕ್ಚುಲಿ.
ಇಲ್ಲ ಇಲ್ಲ, ಈಗ ಬಂದಿದ್ರೆ ಇಲ್ಲಿ ಮುಗ್ದೇ ಹೋಗೋದು ದುಡ್ಡು.
ಅಲ್ಲಲ್ಲ, ಅವ್ರ ಪ್ಲಾನಿಂಗ್ ಇರೋದು ಹಂಗೆ
ಪ್ರಕಾರ ಇಲ್ಲಿಗೆ ನಾವು ಬಂದು ಸ್ಪಾಟ್
ಇಡೀ ಊರಿಗೆ ಹಂಗೆ ಮಾಡಿರೋದು, ಎಲ್ಲಾ ಕಡೆ.
ಈಗ ಇಲ್ಲಿ ಮಾಡತಕ್ಕೋಗಿ ಅಲ್ಲಿ ಮಾಡಿದಾನೆ, ಅಲ್ಲಿ ಆ ಕಡೆಗೆ.
ಅದು ರೈಟಿಂಗ್ ಅಲ್ಲಿ ಅಲ್ಲಿ ಮಾಡಬೇಡಿ ಅಂತ ಹೇಳಿದ್ಮೇಲೂ, ನೋಟಿಸ್ ಕೊಟ್ಟ ಮೇಲೂ ಕೂಡ ಕೆಲಸ ಸ್ಟಾರ್ಟ್ ಆಗಿರೋದು ಮತ್ತೆ.
ಎರಡು ಸಲ ಕೊಟ್ಟರು ನಾವು.
ಹೌದು, ಅಂದ್ರೆ ನಿಮ್ಮ ನೋಟಿಸ್ ವ್ಯಾಲ್ಯೂ ಇಲ್ಲ ಅಂತ ಸರ್ ಅಲ್ಲಿ.
ಒಂದ್ಸಲ.
ಇಲಾಖೆಯಿಂದ ನೋಟಿಸ್ ಕೊಟ್ರೆ ಅದಕ್ಕೆ ನಾವು ಕೇರ್ ಮಾಡಲ್ಲ, ನಮ್ದೇ ರೂಲು ಅಂತ.
ಅಂತ ಮಾಡ್ಬೇಕು.
ಸರ್, MLA ಪೂಜೆ ಮಾಡಿದ್ದು ಇಲ್ಲೇನೆ.
ಇದು ದೇವಸ್ಥಾನ ಸರ್ ಇದು.
ಮತ್ತೆ MLA ಕೇಳ್ಬೇಕಾಯ್ತು ನೀವು.
MLA ಕೇಳಿದ್ದು.
ಏನ್ರ?
ಅಲ್ಲಿ ಮಾಡೋದಾದ್ರು ತಪ್ಪಾಗಿದೆ ಕಣಪ್ಪ ಅಂತಂದ್ರಲ್ಲ, ಆಗ್ಲೇ ತಮ್ಮ ಫೋನ್ ಮಾಡಿದ್ ನನಗೆ.
ಮತ್ತೆ ಇಲ್ಲಿ ಬಾಡ್ಸಕ್ಕೆ ಕೇಳಿ ಈಗ ಅಷ್ಟೇ ಅವನು.
ಈ ದೇವಸ್ಥಾನದ ಹತ್ರನೇ ಪೂಜೆ ಆಗಿರೋದು.
ಅಲ್ಲೇ ಪೂಜೆ, ಗುದ್ಲಿ ಪೂಜೆ ಆಗಿದ್ದು.
ಸರಿ ಹೇಳಿ, ನಿಂಗೆ ಅರ್ಧ ಗಂಟೆ ಆಯ್ತಲ್ಲ ಬರೀ ಇಲ್ಲಿಂದ ಇಲ್ಲಿ ಬರಕ್ಕೆ ಅರ್ಧ ಗಂಟೆ ಬೇಕಾ?
ಇಲ್ಲೇ ಗುದ್ಲಿ ಪೂಜೆ ಆಗಿದ್ದು ಸರ್, ಇಲ್ಲಿ MLA ಬಂದು ಮಾಡಿದ್ದು ಇಲ್ಲಿ.
ಒಂದ್ ಸೈಡ್ ಮಾಡಿ.
ಮಾಡಿ ಅಂತಾರೆ, ಮಾಡಿ ಅಂಗಡಿ ರಸ್ತೆ ಹಾಕಿ ಇನ್ನೊಂದ್ ಸೈಡ್ ಇನ್ನೊಂದು ವರ್ಕ್ ಮಾಡಿಸ್ಕೊಂಡ್ರೆ ಆಯ್ತು ಅನ್ನೋ ಥರ ಮಾತಾಡಿದೀವಿ. ಕಂಪ್ಲೀಟ್ ಮಾಡ್ಕೊಡ್ರಪ್ಪ.
ಈಗ ನಾವು ಎಸ್ಟಿಮೇಟ್ ಮಾಡಿಲ್ಲಿ ಒಂದ್ ರೋಡ್ ಮಾತ್ರ ಮಾಡಿದ ಅಷ್ಟೇ ಅವನು.
ಅದೊಂದೇ.
ಅದೊಂದು ಮತ್ತೆ ಅಲ್ಲಿ ಮಾಡಿದ್ರಲ್ಲ, ಏಳು ಮನೆ ಇದೆಯಲ್ಲ ಅದು.
ಮಾಡಿಲ್ಲ ಅವರು.
Road
road ಮಾಡಿದ್ದಾರೆ.
ಅಲ್ಲಿಗೆ ಅವಕಾಶ ಇದ್ದದ್ದು ಆಕ್ಚುಲಿ ಇದಾದ್ಮೇಲೆ ಉಳಿದ್ರೆ ಬರೀ ಡ್ರೈನೇಜ್ ಇದ್ದದ್ದು.
ಪ್ರಯಾರಿಟಿ ವೈಸ್ ನಾವು ಕೊಟ್ಟಿಲ್ಲ ಅಂದಿದ್ರೆ ತಪ್ಪಾಗೋದು. ಪ್ರಯಾರಿಟಿ ವೈಸ್ ಕೊಟ್ಟಿದ್ದೀನಿ ನಾನು. ಫಸ್ಟು ಆ ಕಡೆಗೆ ರಸ್ತೆ ಆಗಬೇಕು, ಸೆಕೆಂಡ್ ಇಲ್ಲಿಗೆ ರಸ್ತೆ, ಸೆಕೆಂಡ್ ಫಸ್ಟ್ ಸೆಕೆಂಡ್.
ಅವ್ರು ಏನಂತಾರೆ ಗೊತ್ತಾ?
ಅಂದ್ರೆ ಇದೆ ಇದು.
ಇದು ಮೂರನೇದು. ಇಲ್ಲಿ ಉಳಿದ್ರೆ ಅನುದಾನ ನಮ್ಮ ಪರ್ಮಿಷನ್ ಬರಿಬೇಕು ಅವರು. ಈ ಥರ ಅನುದಾನ ಉಳಿದ್ರೆ ಸಭೆ ಕುಟುಂಬ ನೀವು ಕೊಟ್ಟಿದ್ದೀರ, ನಾನು ಅದು ಆರು ಒಂಬತ್ತಿದೆ ಅಲ್ಲಿ
ಈಗ ಅವನು ಇದೊಂದು ಮಾಡಿದಾನೆ, ಇದೊಂದು ಮಾಡಿದಾನೆ, ಇದೊಂದು ಮಾಡಿದಾನೆ, ಇದು ಮಾಡ್ಬಿಟ್ಟಾನೆ.
ಅದು ಮಾಡಿ, ಅದು ಕರೆಕ್ಟಾಗಿ ಮಾಡಿ.
ಅದು ಮಾಡಿಲ್ಲ, ಅದು ಎಲ್ಲೆಲ್ಲೋ ಮಾಡಿದಾನೆ ತಗೊಂಡೋಗಿ, ಅಲ್ಲಿಗೂ ಮಾಡಿಲ್ಲ. ಅಲ್ಲಿ ಆಲ್ರೆಡಿ ಈಗ ಕಾಂಕ್ರೀಟ್ ರಸ್ತೆ ಇದೆ ಸರ್, ಅಲ್ಲಿ ಏರಿಯಾದೊಳಗಡೆ ಕಾಂಕ್ರೀಟ್ ರಸ್ತೆ ಇದೆ. ಇವ್ನು ಮಾಡಿರೋದು ಸಂಪರ್ಕ ರಸ್ತೆ, ಚರಂಡಿ ಮಾಡಿಲ್ಲ.
ಚರಂಡಿನೂ ಮಾಡಿಲ್ಲ ಸರ್. ಈಗ ಒಂದು 20 ವರ್ಷದಿಂದ ಆಲೋ ಬ್ಲಾಕ್ ಇಟ್ಟಿರೋ ಚರಂಡಿ.
ಸಂಪರ್ಕ ರಸ್ತೆ ಮಾಡಿದ್ದು, ಕಾಲೋನಿಗೆ ಮಾಡಿಲ್ಲ ಅವನು.
ಕಾಲೋನಿ ಮಾಡಿಲ್ಲ ನಾವು.
ಚರಂಡಿ ಕಾಲೋನಿ ಎಡ್ಜಿಗೆ ಎಳ್ದಿದ್ದಾನೆ ಅಷ್ಟೇ ಅವನು.
ಕಾಲೋನಿಗೆ ಮಾಡಿಲ್ಲ. ಕಾಲೋನಿಗೆ ಚರಂಡಿಗೂ ಸಂಬಂಧನೇ ಇಲ್ಲ.
ಬನ್ನಿ ಬೇಕಾದ್ರೆ ಈಗ ಹೋಗೋಣ ಬನ್ನಿ, ನೀವು ಇದ್ರೆ ನಾವು ಒಪ್ಕೊತೀವಿ.
ಅಲ್ಲ, ಅವ್ನು ಬರ್ಲಿ, ರಾಹುಲ್ ಬರ್ಲಿ ಇಲ್ಲಿಗೆ.
ಚರಂಡಿಗೂ
ಸರ್, ಮಾಡಿಲ್ಲ ಅವ್ರು, ಕಾಲೋನಿ ಮಾಡಿಲ್ಲ.
ಎಲ್ಲಿದ್ರೆ ನಾವು ತೋರಿಸ್ಬಿಟ್ಟು ಸುಮ್ಮನೆ ಹೊಂಟೋಯ್ತು ನಾವು.
ಕೆಲಸ ಮಾಡೋಕ್ಕೂ ಮೊದ್ಲೇನೆ ಸರ್, ಈಗ ಈ ಕೆಲಸ ಸ್ಟಾರ್ಟ್ ಆಗೋಕ್ಕೂ ಮೊದ್ಲೇನೆ ವಿಡಿಯೋ ಮಾಡಿದ್ದೀನಿ, ಸರಿನಾ?
ನಾವು ಬಂದು ಸರ್ ಆ ಏಳು ಮನೆಯವ್ರನ್ನು ಮಾತಾಡ್ತೀವಿ. ಅಲ್ಲಿದ್ದಂತೆ ಅವ್ರನ್ನ ಯಾರ
ಈಗ ಇಲ್ಲಿರೋರೆಲ್ಲ SCಗಳು ಅಲ್ಲ?
ಎಲ್ಲ ಪಕ್ಕಾ SCಗಳೇ.
ಮಾದಿಗರು ಸರ್ ಪೂರ್ತಿಯವರು.
ಇಲ್ಲೂ 100% ಇದ್ದಾರೆ, ಅಲ್ಲೂ ಕುಟುಂಬಗಳು ಜಾಸ್ತಿ ಇದೆ SCಗಳು.
ಬನ್ನಿ ಸರ್, ಅದನ್ನ ಕ್ರಾಸ್ ರಸ್ತೆ ಅವ್ರು ಹೋಗಕ್ಕೆ ನೋಡೋಣ. ಸ್ವಲ್ಪ ಓಡಾಡ್ಬೇಕು ಮನ್ಸ.
ಈಗ MLA ತಪ್ಪಿಲ್ಲ.
ಅವ್ರು ತಪ್ಪಿಲ್ಲ ಸರ್.
Phone manjak indan patun sa.
ಇದು ನಮ್ಮ ಸೇರ್ಕಂದೆ. ಈಗ ಇದು ನಿಮ್ಗೆ ತೋರಿಸ್ತದೆ ಇದು. ಅದೇ ಫಸ್ಟ್ದು ಕವಿದು.
ಅಲ್ಲ, ಇದೇ ಪ್ರಾಜೆಕ್ಟ್
ಫಸ್ಟ್ ಮಾಡಿದ್ರಲ್ಲ ಅದು.
ಪ್ರಿಯಾರಿಟಿ ಮೊದಲು.
ಶೇಪ್ ತೋರ್ಸೋ ನೋಡಿ. ಫಸ್ಟ್ ಇದು ಇದಾಗಿದೆ. ಅದು ಇದು ಮಾಡಿಲ್ಲ ಅವನು. ಅಲ್ಲಿ ಮಾಡ್ಯಾನೆ.
ಅವ್ರಿಗೆ ಇಷ್ಟ ಬಂದಂಗೆ ಮಾಡ್ತಾರೆ.
ಹೋಗ್ಲಿ, ಅಲ್ಲಿದ್ದರೆ ಎಸ್ಸಿಗಳು ಮಾಡಿ ಆಯ್ತು, ನಾವು ಒಪ್ಕೋತೀವಿ. ಯಾಕಂದ್ರೆ ನಮ್ಮ ದುಡ್ಡು ಅಂತ ಬಂದ್ರೆ ನಾವು ಮಾಡಲಿ, ಪರವಾಗಿಲ್ಲ. ಇನ್ನೊಂದ್ಸತಿ
ನಮ್ಮ ಮಾಡಂತ ಹೇಳಿದ್ರಲ್ಲ ಮರಗ ಕೊಟ್ಟಿರೋದು ಎಷ್ಟು ಇಲ್ಲಿ?
ಒಂದು ನಿಮಿಷ ಇರಿ, ನಮ್ದೊಂದು ಅಲ್ಲಿ ಎಸ್ಸಿ ಕುಟುಂಬ ಇದ್ದಾರೆ. ಬಟ್ ನಾನು ಎಸ್ಸಿ ಕುಟುಂಬ ಇದೆ ಅಂತ ತೋರಿಸಿದ್ರೆ ಆ ಜಾಗದಲ್ಲಿ ಮಾಡಿಲ್ಲ ಅವರು.
ಮಾಡಿರೋ ರಸ್ತೆ ಒಳಗೆ ಇದಾರ ಅಂತ ನಮ್ಮ ಪ್ರಶ್ನೆ ಅಷ್ಟೇ.
ಇಲ್ಲ.
ಇಲ್ಲ, ನಾವು ಮನೆ ಮನೆ ಸರ್ವೆ ಮಾಡ್ಬಿಟ್ಟು ನಾವ್ ಯಾಕಂದ್ರೆ
ಪ್ರತಿ ಮನೆಯವ್ರನ್ನು ಕರೆಸಿ ಮಾತಾಡ್ಕೊಂಡು.
ಅದೇ ಮೇಡಮ್ ರಿಪೋರ್ಟ್ ಕೆಲಸ ಮಾಡ್ಬೇಡಿ ಅಂತ.
ನಿಮ್ಮ ಜೊತೆ ಏನಂತ ರಿಪೋರ್ಟ್ ಕರೆಕ್ಟಾಗಿ ಕೊಟ್ರಂತಲ್ಲ?
ಮೇಡಮ್ ಕೊಟ್ಟವ್ರು.
ಮಾಡಿ ಅಂತಾನೆ ಕೊಟ್ಟವ್ರೆ ಅಂತ ಹೇಳಿದ್ದು.
ಅವ್ರು ಕೂಡ ನಾನೇ ಮಾಡೋದು.
ಇಲ್ಲೇ ನೋಡ್ತಿದ್ರಲ್ಲ.
ಇಲ್ಲ, ನೀವು ರಿಪೋರ್ಟ್ ಕೊಟ್ಟಿರೋದಿಲ್ಲ.
ಎಲ್ಲ ನಾನು ಕೊಟ್ಟೇ ಇಲ್ವಲ್ಲ, ಇದೊಂದೇ ಕೊಟ್ಟಿರೋದು.
ಅವ್ರು ಕೊಟ್ಟು
ಅವ್ರ ಹತ್ರ ಒಂದು ರಿಪೋರ್ಟ್ ಇದೆ.
ರಿಪೋರ್ಟ್.
ಈಗ ನೀನು ಸ್ಪಾಟ್ ವೆರಿಫಿಕೇಶನ್ ರಿಪೋರ್ಟ್ ಕೊಡೋದು ನೀನು ಲೆಟರ್.
ನಾನು ಅವಾಗ ಲೆಟರ್ ಹಾಕಿದಾಗ ರವಿ ಕರಿಯಪ್ಪರ ಮನೆ ರಸ್ತೆ ರಾಜರ ಮನೆಯವ್ರಿಗೆ ಆಗಿದೆ ಅಂತ.
ಅದೆಲ್ಲಿ ರಿಪೋರ್ಟ್?
ಇಲ್ಲ ಮೇಡಮ್.
ನೋಡಿ, ರವಿ ಕರಿಯಪ್ಪರ ಮನೆಯಿಂದ ರಾಜು ರಸ್ತೆಯವ್ರ ಮನೆಗೆ ಮಾಡಿರ್ತಾರೆ ಒಂದನೇದು ಮೂರನೇದಲ್ಲಿ. ಆದರೆ ನಾವು ಕೊಟ್ಟಿರ್ತಕ್ಕಂಥ ಎರಡನೇದರಲ್ಲಿ ಯಾವುದೇ ರಸ್ತೆ ಕಾಮಗಾರಿ ನಿರ್ವಹಿಸುವುದಿರಲಿಲ್ಲ. ಗಂಗೆಯವ್ರ ಮನೆಯಿಂದ ಗುರುನಾಥ್ ಅವ್ರ ಮನೆ ಕಾಮಗಾರಿಯನ್ನು ನಿರ್ವಹಿಸುವುದು. ಆದ್ದರಿಂದ ಈ ಕಾಮಗಾರಿಯನ್ನು ನಿರ್ವಹಿಸದಿರುವುದಕ್ಕೆ ಕೂಡಲೇ ಮಾಹಿತಿ ನೀಡುವಂತೆ ಕೋರಿದೆ. ಕೆಆರ್ಡಿಎಲ್ ಅವ್ರಿಗೆ ಹಾಕಿದ್ದೀನಿ, ಯಾಕೆ ನೀವು ರಸ್ತೆ ಮಾಡಿಲ್ಲ ಅಂತ.
ಆ ರಸ್ತೆಯನ್ನ ಮಾಡಿದ್ರಲ್ಲ ಮೇಡಮ್, ಅದಕ್ಕೆ ತೋರಿಸಿ ಡಾಕ್ಯುಮೆಂಟ್ಸ್ ಅವರು ಅವ್ರು ಕೊಟ್ಟಿದ್ರೆ ಮಾಡಿದ್ದೀನಿ ಅಂತ.
ಅದನ್ನೇ ನಾನು ತೋರಿಸ್ತಾ ಇರೋದು.
ಈ ಡಾಕ್ಯುಮೆಂಟ್ಸ್ ಅಲ್ಲ.
ಸರ್ ಇರಿ, ನಾನು ಅದನ್ನೇ ತೋರಿಸ್ತಾ ಇರೋದು. ಅದಕ್ಕೆ ನಾನು ನಮ್ದೊಂದ್ಸಲ ನೋಡಿ ಅಂತಾರದು. ನಾನು ಏನು ಸರ್ ಕೊಟ್ಟಿರೋದು ಅವರಿಗೆ? ರವಿ ಕರಿಯಪ್ಪರ ಮನೆಯಿಂದ ರಾಜು ಮನೆಗೆ ರಸ್ತೆ ಮಾಡಿ, ಗಂಗೆಯವ್ರ ಮನೆಯಿಂದ ಗುರುನಾಥ್ ಅವ್ರ ಮನೆಗೆ ರಸ್ತೆ ಮಾಡಿ, ಅಂಗನವಾಡಿ ಹತ್ರ ಪರಿಶಿಷ್ಟ ಜಾತಿ ಕಾಲೋನಿಯಲ್ಲಿ ಆಗಬೇಕು. ಆದರೆ
ಏನ್ ಮಾಡಿದ್ರು ನಾನು ತೋರಿಸ್ತೀನಿ. ಹಲೋ ಬ್ಲಾಕ್ ಇಟ್ಟಿಗೆ ಕಟ್ಟೋ ರಸ್ತೆ ನಮ್ಮ ಊರಿನ ಹಲೋ ಬ್ಲಾಕ್ ಇಟ್ಟಿಗೆ ಕಟ್ಟವ್ರೆ.
ಅಲ್ಲ, ಒಂದು ನಿಮಿಷ ಸರ್. ನಾನೆಲ್ಲಿ ಅಂಗನವಾಡಿಯಿಂದ ಅವ್ರ ಆಲೆ ಮನೆವರೆಗೂ ರಸ್ತೆ ಮಾಡಿ ಅಂತ ಎಲ್ಲರೂ ಹೇಳಿದ್ದೀನ?
ಇಷ್ಟೇ ಮೇಡಮ್. ಅದಕ್ಕೆ ನಾವು ಒಟ್ಟು ಕೂತ್ಕೊಂಡ್ಬಿಟ್ರೆ ನಾವೇನು ಗೊತ್ತಾ, ನಾವೇನಾದ್ರು ತಪ್ಪಿರಬಾರ್ದು ಮೇಡಮ್. ಸೋಮಶೇಖರ್ ಅಂದ್ರೆ ನೋಡ್ರಿ, ಲೆಟ್ರ್ ಐತೆ ನಮ್ಮ ಊರಲ್ಲಿ, ತಗೊಳ್ಳಿ, ನಾನು ಮಾಡಿದ್ದೀನಿ. ಅವ್ರು ಕೂಡ ನಾನು ಯಾಕೆ ಮಾಡಲಿ, ನನಗೇನು ಅದರಿಂದ ನನ್ನ ಸಂಬಳ ನಿಲ್ಲಿಸ್ಬಿಡ್ತಾರ ಅಂತಂದ್ರು. ಇಲ್ಲ ಸರ್, ನೀವು ಕರೆಕ್ಟಾಗಿ ಮಾಡಿದ್ರೆ ಬಿಡಿ ಸರ್ ಅಂದ್ರು.
ಒಂದಂದ್ರೆ.
ಸೋಷಿಯಲ್ ವೆಲ್ಫೇರ್ ಮೇಲೆ ತಪ್ಪು ಹೇಳ್ತಿದ್ದಾನೆ.
ಅದಕ್ಕೆ ಅವರು ಫಸ್ಟ್ ಡೇನೆ ಕೇಳಿದ್ರು, ನಿಮ್ದು ನೀವಂತೆಲ್ಲ ರಿಪೋರ್ಟ್
ನಿಮ್ಮನ್ನೇ ಸರ್ ಹೇಳ್ತಾರೋದು ಅವರು. ಎಲ್ಲ ತಗೊಂಡೋಗಿ ಅವ್ರಿಗೆ ಲೆಟರ್ ಕೊಡ್ತಿದ್ದಾರೆ.
ಪೆಂಡಿಂಗ್ ಇಟ್ಟಿದ್ದು ಅವ್ರು ವರದಿ ಕೊಟ್ಟವ್ರೆ, ವರದಿ ಕೊಟ್ಮೇಲೆ ಮಾಡ್ತಾ ಇದ್ದಾರೆ.
ಇವ್ರು ಕಳ್ಸಿದ್ರು, ಇವ್ರು ಪಾಪ ಇವ್ರು.
ನಾವು ರವಿ ಕರಿಯಪ್ಪವ್ರ ಮನೆಯಿಂದ ರಾಜು ಅವ್ರ ಮನೆಗೆ ಒಂದು ರಸ್ತೆ ಕೊಟ್ಟಿದ್ದೀವಿ ಇದು.
ರವಿ ಕರಿಯಪ್ಪ ಮನೆ. ಇದು ರಾಜು ಆಯ್ತು.
ಗಂಗಯ್ಯವ್ರ ಮನೆಯಿಂದ ಗುರುನಾಥ್ ಅವ್ರ ಮನೆಯವರು ಕೊಟ್ಟಿದ್ದೀವಿ.
ಅದೇ ಪೂಜೆ ಮಾಡಿದ್ರು ನೋಡೋದು.
ಓಕೆ.
ಪೂಜೆ ಮಾಡಿದ್ರು ಅವರು.
ಅಂಗನವಾಡಿ ಹತ್ರ ಇರೋ ಪರಿಶಿಷ್ಟ ಜಾತಿ ಕಾಲೋನಿ ಅಂತ ಹೇಳ್ತಿದ್ದೀವಿ.
ಅದೇ ನಾವು ಅದು ಅಂಗನವಾಡಿಯಿಂದ ಪರಿಶಿಷ್ಟ ಲೆಫ್ಟ್ ಕಟ್ ಆಗೋದ್ರೆ ಕಾಲೋನಿ ಮೇಡಮ್ ಅದು.
ಅಂಗನವಾಡಿ ಹತ್ರ ಇರೋ ಪರಿಶಿಷ್ಟ ಜಾತಿ ಕಾಲೋನಿ, ಅಂಗನವಾಡಿಯಿಂದ ಪರಿಶಿಷ್ಟ ಜಾತಿ ಕಾಲೋನಿ ಅಂತ ಹೇಳಿಲ್ಲ ಆಯ್ತಾ?
ಅಂಗನವಾಡಿ ಹತ್ತಿರ ಪರಿಶಿಷ್ಟ ಜಾತಿ ಕಾಲೋನಿ.
ಸರಿ ಸರ್.
ಅಂಗನವಾಡಿಯಿಂದ ಪರಿಶಿಷ್ಟ ಜಾತಿ ಕಾಲೋನಿ ಅಲ್ಲ.
ಅದಕ್ಕೆ ಏನು ಹೇಳಿದ್ರಿ ಮೇಡಮ್? ಅಲ್ಲಿ ಏನು ಮಾಡಕ್ಕೆ?
ಅಂಗನವಾಡಿ ಹತ್ತಿರ ಪರಿಶಿಷ್ಟ ಜಾತಿ ಕಾಲೋನಿಗೆ.
ಅಲ್ಲಿ ಸಿಸಿ ರಸ್ತೆ ಇಲ್ಲ ಅಂದ್ರೆ ಸಿಸಿ ರಸ್ತೆ, ಚರಂಡಿ ಇಲ್ಲ ಅಂದ್ರೆ ಚರಂಡಿ.
ಈಗ ನಮ್ಗೆ ಬೇಕಾಗಿರೋದು ಗಂಗೈರ ಮನೆಯಿಂದ ಗುರುನಾಥ್ ಮನೆಗೆ. ಅದ್ಯಾಕೆ ಮಾಡಿಲ್ಲ ನೀನು?
ಸರ್, ಪೂಜೆ ಮಾಡ್ಸಿದ್ರು ಶಾಸಕರೇ ಪೂಜೆ ಮಾಡಿ. ಈ ರೋಡ್ ಅಷ್ಟೇ ಫುಲ್ ಇಲ್ಲ ಇಷ್ಟು.
ಏ, ಇದು ಬಿಡ ಮರೆ, ಇದು ಆಯ್ತು, ಇದು ಕತೆ ಇದ್ರ ಮುಗೀತು, ಇದ್ರ ಫಸ್ಟ್ದು.
ಸರ್, ಅವ್ರನ್ನ ಪೂಜೆ ಮಾಡಿದ್ವಿ. ಪೂಜೆ ಮಾಡಿದಾಗ ನಾವು ಪೂಜೆ ಮಾಡಿದ್ಮೇಲೆ ಕೆಲಸ ಶುರು ಮಾಡಕ್ಕೆ ಹೋದಾಗ ಚರಂಡಿ ಶುರು ಮಾಡ್ತಿದ್ದಾಗ ಚರಂಡಿ ಬೇಡ ಅಂತಂದ್ರೆ ಇವ್ರು ಮೇಡಮೇ ಇದ್ರು ಅವಾಗ. ಎಲ್ಲ ಗೊತ್ತದ ನಾವು ಎಕ್ಸ್ಪ್ಲೇನ್ 5 ಸತ 10 ಸತ ಎಕ್ಸ್ಪ್ಲೇನ್ ಮಾಡ್ತಾರೆ ಸರ್. ಅವಾಗ ಚರಂಡಿ ಮಾಡಬೇಕು ಕೆಲಸನ, ಚರಂಡಿಯಿಂದ ರೋಡ್ ಮಾಡಬೇಡಿ ಅಂತ ಸ್ಟಾಪ್ ಮಾಡಿದ್ರು ಒಂದಿನ ಕೆಲಸ.
ಚರಂಡಿ?
ಅವ್ರ ಕಾಂಟ್ರಾಕ್ಟ್ ಎಲ್ಲ ಹೋಗಿದಾಗ ಆಯಿತು. ಚರಂಡಿ ಮಾಡೋಕ್ಕೆ ಅಂದರೆ ಅಲ್ಲಿ ವಾಟರ್ ಫಾಲ್ ಹಿಂಗೆ ಡೌನ್ ಇರೋದು ಆ ಕಡೆ ಗದ್ದೆ ಕಡೆಗೆ.
ಹೋಗಿದ್ದು ಬನ್ನಿ ಸರ್ ಹಂಗೆ.
ಹೋಗಿದ್ದು ಅಲ್ಲಿ ಹೋಗೋಣ ಸರ್. ನೀವು ಶುರು ಮಾಡೋಕ್ಕೆ ಬಂದಾಗ ಇಲ್ಲಿ ಈ ಕಡೆ ಇಲ್ಲಿ ಇದು ಸರ್, ಈ ಕಡೆ ಮೋರಿ ಹಿಂಗೆ ಡೌನ್ ಹೋಗುತ್ತೆ. ಈ ಮೋರಿ ಇಲ್ಲಿ ಗಲೀಜು ಇರಲ್ಲ. ಇಲ್ಲಿಗೆ ಮಳೆ ಬಂದಿದ್ದು ಮತ್ತು ಇರೋದು ಮನೆ ನೀರುಗಳನ್ನ ಹಿಂಗೆ ಡೈವರ್ಟ್ ಮಾಡಿದ್ಬಿಟ್ಟು ನಾವು ಹಿಂಗೆ ಎಲ್ ಶೇಪ್ ಆ ಡೌನ್ ತಗೊಳಕ್ಕೆ. ಇಲ್ಲೇನು ಮಾಡಿದ್ವಿ, ಈ ಕಡೆ ಡ್ರೈನ್ ಮಾಡ್ತೀವಿ ಅಂತಂದ್ವಿ ಅಥವಾ ಆ ಕಡೆ ಡ್ರೈನ್ ಮಾಡ್ತೀವಿ ಅಂದ್ವಿ. ಈ ಜಾಗದಲ್ಲೂ ಡ್ರೈನ್ ಮಾಡೋಕ್ಕೆ ಅವಕಾಶ ಮಾಡ್ಕೊಡ್ಲಿಲ್ಲ. ಆಮೇಲೆ ಡ್ರೈನ್ ಮಾಡಿದ್ರೆ ಇಲ್ಲಿ ನೀರು ಕೆಳಗೆ ಹೋಗುತ್ತೆ ಡೌನ್ಗೆ. ಈ ದೇವಸ್ಥಾನ ಐತೆ, ದೇವಸ್ಥಾನ ಹಿಂದಕ್ಕೆ ಡೌನ್ ಇರೋದು ಅದೊಂದು. ಅಲ್ಲಿ ಜಮೀನಲ್ಲಿ ಏನು ಮಾಡಿದ್ರು, ಈ ಪೀಸ್ ನೀರನ್ನ ನಮ್ಮ ಗದ್ದೆಗೆ ಬಿಡಬೇಡಿ ಅಂದ್ಬಿಟ್ಟು ಅವ್ರು ಇಶ್ಯೂ ಮಾಡಿದ್ರು, ಇಲ್ಲಿ ಡ್ರೈನ್ ಮಾಡ್ತೀವಿ ಅಂತ. ನಾವು ತಿರ್ಗಿ ಆ ಸ್ಟೆಚ್ ಐತಲ್ಲ ಸರ್, ಆ ಡೌನ್ ರೋಡು, ನಾವು ಈ ಇಲ್ಲಿಂದ ಆ ರೋಡ್ ಗಂಟ ನಾವು ಹೈಟ್ ಮಾಡೋಕ್ಕಾಗಲ್ಲ, ಹೆವಿ ಹೈಟ್ ಐತೆ ಅದು ರೋಡ್.
ಇದೆಲ್ಲ ಕಡೆ ಗದ್ದರ್ ಬಿಡ್ಬಾರ್ದು ಅಂತ ಹೇಳಿದ್ರಿಂದ ಇದು ಕೈ ಬಿಟ್ವಿ.
ಫಸ್ಟ್ ಸ್ಟಾರ್ಟಿಂಗು ಪೂಜೆಗೆಲ್ಲ ಬಂದಾಗ ಒಪ್ಕೊಂಡಿದ್ರು ನಾವು PW ರೋಡಲ್ಲಿ ಟೆಕ್ಕು ಮೋರಿ ಎಲ್ಲ ಮಾಡವ್ರೆ, ಟೆಕ್ಕು ಮೋರಿ ಎಲ್ಲ. ಸೊ ನಾವು ಇಲ್ಲಿ ರೋಡ್ ಬಿಟ್ರೆ, ಮೋರಿ ಬಿಟ್ರೆ ಆ ಮೋರಿಗೆ ಅಟ್ಯಾಚ್ ಮಾಡಬೇಕು. ಇಲ್ಲಿಂದ ನೋಡಿದ್ರೆ ಗೊತ್ತಾಗುತ್ತೆ ಹೈಟ್ ಐತೆ ಸರ್.
ಅಲ್ಲ, ಇಲ್ಲಿ ಈಗ ನೀವು ಇವರು ಬೇಡ ಅಂತಂದ್ರು.
ಇವ್ರು ಬಿಟ್ಕೊಳ್ಳಿಲ್ಲ. ಯಾವ್ದೇ ಕಾರಣಕ್ಕೂ ಬಿಡಲ್ಲ ಅಂದ್ರು.
ಈಗ ಇದು ಸ್ಟಾಕ್ ಇಲ್ಲೇ ಸ್ಟಾಕ್ ಆಗುತ್ತೆ ಇದು.
ಸ್ಟಾಕ್ ಆಗುತ್ತೆ.
ಈಗ ಈ ಕಡೆ ನೀನು ಹತ್ತಿಸ್ಬೇಕು ನೀರು.
ಈ ರೋಡಲ್ಲಿ ಸರ್, ಅಲ್ಲಿ ಆಟೋ ಐತಲ್ಲ, ಇಲ್ಲಿ ಕಾರ್ ಐತಲ್ಲ, ಆ ಕಡೆಯಿಂದನೂ ಟ್ರೈನ್ ಈ ಕಡೆ ಮಾಡ್ಕೊಬಂದು ಇಲ್ಲೂ ಡ್ರೈನಿಂಗ್ ಮಾಡಿ ಎರಡು ಸೈಡ್ ಈಗ ಬಿಡ್ಬೇಕಂತ ಕಾನ್ಸೆಪ್ಟ್ ಇತ್ತು. ಅವಾಗ ಎಲ್ಲೂ ಟ್ರೈನ್ ಐತೈತು, ಇಲ್ಲೂ ಟ್ರೈನ್ ಐತಿತ್ತು. ಇವರು ನಾವು ಯಾವ್ದೇ ಒಂದ್ ಸೈಡ್ ಈ ಕಡೆ ಒಂದ್ ಸೈಡು.
ಸೈಡ್ ಒಂದು ಸೈಡ.
ಮನೆಗಳ ಕಡೆ ಇವ್ರು ಯಾವಾಗ ನೀರು ಬಿಡ್ಕೊಳಕ್ ಅವಕಾಶ ಮಾಡ್ಕೊಂಡಿಲ್ಲ. ನಮ್ಗೆ ಆಪ್ಷನ್ ಇಲ್ಲ. ಇಲ್ಲಿಂದ ಟ್ರೈನ್ ಎತ್ತಿ ಆ ಕಡೆ ಬಿಡಬೇಕು. ಆ ಮೇನ್ PW
main ಕಡೆ ಮಾಡ್ಕೊಳ್ಳೋ ಅನ್ನೋದು ಉದ್ದೇಶ ಇರೋದೆಲ್ಲ. ಅದೆಲ್ಲ ಬಿಡು, ಇತಿಹಾಸ ಮಾತಾಡೋದು ಬೇಡ. ಈಗ ಇಲ್ಲಿ ಏನಾಯ್ತು, ಇದನ್ನ ಮಾಡ್ಬೇಕಷ್ಟೇ ನಮ್ಮ ಉದ್ದೇಶ. ಮನೆಗಳವ್ರದ್ದಾಯ್ತಾ, ನಾ ಬಂದು ನಿಂತ್ಕೊತೀವಪ್ಪ ಮನೆಗಳವ್ರದ್ದು.
ರೈಟಿಂಗ್ ಅಲ್ಲಿ ಕೊಟ್ಟವ್ರೆ, ವರ್ಕ್ ಮಾಡ್ಬೇಡಿ, ಪೆಂಡಿಂಗ್ ಇಡಿ ಅಂತ ಹೇಳಿ.
ಗೊತ್ತಾಯ್ತು.
ಸರೇ
ಈಗ ನಾವು ಲೋಕಲ್ ಆಗಿ ನೀವು ಇಲ್ಲಿ ಗ್ರಾಮದವ್ರನ್ನ ಕೇಳ್ಬೇಕನ್ನುವಾಗ ಒಂದು ನೀವು ಕರೆ ಬರ್ತೀವಿ ಸರ್ ನಮ್ಮನ್ನ, ನಿಜ ಅಲ್ವಾ? ಈಗ ಅವ್ರು ಹೇಳೋದು ನೀವು ಲೆಟರ್ ಕೊಟ್ಟೆ ಮಾಡಿದೆ ಅಂತ ಒಬ್ರು ಅಂತಾರೆ. ಈಗ ಇವ್ರು ಇಷ್ಟು ಕಾರಣ ಕೊಡ್ತಾರೆ. ಅವ್ರೇನೋ ಸಣ್ಣದಾಗಿ ಏನೋ ಮಾತಾಡಿ ಇಟ್ಕೊಂಡು ಕಾರಣ ಕೊಟ್ಟು ಅಲ್ಲಿ ರಸ್ತೆ
ಈಗ ಆಯ್ತು ತಗೋ, ಇದು ತಗೋಗಿ ಯಾಕೆ ಅಲ್ಲಿ ಮಾಡಿದ್ರಿ ನೀವು?
ಯಾವ permission
ನಮ್ಮಲ್ಲಿ ಗೊರವಾಲಯ ನಮ್ಮ ಎಸ್ಟಿಮೇಷನ್ ಅಲ್ಲಿ ಯಾರ ಮನೆ ಯಾರ ಮನೆ ಅಂತ ಸೇರಿಸಿರ್ಲಿಲ್ಲ. ಮೇಡಮ್ ಕೊಟ್ಟಿರೋ ರಿಪೋರ್ಟ್ ಅಲ್ಲಿ ಈ ಮೂರು ರಸ್ತೆಗಳಲ್ಲಿ
ಏ ಕೊಟ್ಟಿವಿಲ್ಲ ಮರ, ಇಲ್ಲಿ ಯಾರ ಮನೆ ಯಾರ ಮನೆ ಅಂತೇಳಿ.
ಸರ್, ಆ ಮೂರು ಎಸ್ಟಿಮೇಷನ್ ಹಾಕೊಂಡಿಲ್ಲ ಸರ್.
ಅವ್ರ ಎಸ್ಟಿಮೇಷನ್ ಅಲ್ಲಿ ಹಾಕೊಂಡಿಲ್ಲ ಅಂತ.
ಇದರಲ್ಲಿ ಈ ಮೂರು ಬೀದಿಗಳಲ್ಲಿ ಜನಸಂಖ್ಯೆ ಐತೆ ಅಂದ್ಬಿಟ್ಟು ರಿಪೋರ್ಟ್ ಕೊಟ್ಟಿರ್ತಾರಣ್ಣ. ನಾವು ಪರಿಶಿಷ್ಟ ಜಾತಿ ಕಾಲೋನಿ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ಬೇಕಾಗಿರ್ತದೆ.
ಸರ್, ಈಗ ಆಯ್ತು, ಇವಾಗ ಅರ್ಥ ಆಗುತ್ತೆ ನೀವು ಹೇಳೋದು ಮಾತಾಡಿದ್ದು. ಅದೇನು ಸಮಸ್ಯೆ ಕೊಟ್ಟೋದು ಬೇಡ. ಈಗ ಏನಾಯ್ತು ಸರ್, ಕಾನೂನು ಪ್ರಕಾರ ಆಗ್ಬೇಕು ಸರ್ ಅಷ್ಟೇ.
ಕೆಲಸ ಆಗಬೇಕು, ಕೆಲಸ.
ಇಲ್ಲ ಅಂದ್ರೆ
ಆಮೇಲೆ ನಾವು ಇಲ್ಲಿ ಪೂಜೆ ಮಾಡ್ಬಿಟ್ಟು ಇಲ್ಲಿ ಸ್ಟಾಪ್ ಮಾಡಿದ್ವಿ. ಆ ರೋಡು ಪೀಸ್ ಮುಗಿಸಿದ್ವಿ. ಅದಾದ್ಮೇಲೆ ಅಲ್ಲಿ ತಗೊಂಡು JCB ಕೆರೆದಾಗ ಲೆಟ್ರ್ ಬಂತು, ಇಲ್ಲಿ ಯಾವುದೇ ಕಾರಣಕ್ಕೂ ಕೆಲಸ ಮಾಡಬೇಡಿ ಅಂತ.
ಗೊರವಲ್ಲ ಇದ್ದೀನಿ, ಇನ್ನೂ ಒಂದು ಅರ್ಧ ಗಂಟೆ ಆಗುತ್ತೆ ಮಕ್ಕಳು.
ಹಿಂಗೆ ಸಮಾಜ ಕಲ್ಯಾಣ ಲೆಟ್ರ್ ಬಂದಿದೆ, ಯಾವುದೇ ಕಾರಣಕ್ಕೂ ನೀವು ಕೆಲಸ ಮಾಡಿಸ್ಬೇಡಿ ಅಂದ್ಬಿಟ್ಟು ಅವ್ರಿಗೆ ಇನ್ಫಾರ್ಮ್ ಮಾಡಿದ್ವಿ. ಅದ್ರ ಮೇಲೂ ಅವರು ನಾವು ಕೆಲಸ ಮಾಡ್ಬಿಡ್ತೀವಿ, ಶಾಸಕರು ಇಂಟಿಮೇಟ್ ಮಾಡ್ತೀವಿ ಅನ್ನೋದು ಕೆಲಸ ಶುರು ಮಾಡಿದ್ರು. ನಾವು ಯಾವುದೇ ಕಾರಣಕ್ಕೂ ಮಾಡಬೇಡಿ ಅಂದ್ಬಿಟ್ಟು ನಮ್ಮ ಡಿಪಾರ್ಟ್ ನೀವು ಕೆಲಸ ಮಾಡಿದ್ರು ನಮ್ಮ ಜವಾಬ್ದಾರಿ ಎಲ್ಲ ಕಣಪ್ಪ ಅಂದ್ಬಿಟ್ಟು ನಾವು ಅವ್ರಿಗೆ ಹೇಳಿದ್ವಿ. ಕೆಲಸ ಈ ಪೀಸ್ ಮಾತ್ರ ಮಾಡಿ, ಕಾಟ್ರಾಗರಿ ಐತೆ, ಅದು ನಿಮ್ಮ ಜವಾಬ್ದಾರಿ ಅಂದ್ಬಿಟ್ಟು ನಾವು ಬಿಟ್ವಿ. ಅದಾದ
ಆಯ್ತು, ಈ ರಸ್ತೆ ಮಾಡ್ಸಿ ಈಗ.
ಅದಕ್ಕೆ ನಾವು ಸರ್ MLA ಗಮನಕ್ಕೆ ತಂದ್ವಿ, ಇವ್ರಿಗೆ ಕಾನ್ಫರೆನ್ಸ್ ಹಾಕಿ ಮಾತಾಡ್ತೆ.
ಸರ್, ಇವರು ಗ್ರಾಮ ಸಭೆಯಲ್ಲಿ ಹೇಳಿರೋದು ಈ ಕೆಲಸ ಮಾಡಾದ್ಮೇಲೆ ಅದನ್ನ ಮಾಡಿಸ್ತೀವಿ ಅಂತ ಮಾಡಿ ಅಂತ ಹೇಳಿದ್ರೆ ಅಂದ್ಮೇಲೆ ಈ ಕೆಲಸ ಮುಗಿಬೇಕು ತಾನೇ ಮೊದ್ಲು.
ಅದು ನಂಜನಂಗುವೆ ನಾ ಏನೈತೆ ಅವತ್ತು MLA ಮೇಡಮ್ಗೂ ನಮ್ಮ ಮೇಡಮ್ ಇನ್ಸ್ಟ್ರಕ್ಷನ್ಸ್ ಕೊಟ್ಮೇಲೆ ಆ ರೋಡ ಮುಗಿಸ್ಬಿಟ್ಟು ಈ ರೋಡ್ಗೂ ಟೆಂಡರ್ ಮಾಡಿ ಗ್ರಾಂಟ್ ಹಾಕ್ತೀವಿ ಅಂತ ಮಾತು ಕೊಟ್ರು. ಇವ್ ನಿಮ್ಗೂ ಕಾನ್ಫರೆನ್ಸ್ ಹಾಕಿದ್ನಲ್ಲ MLA ಅವ್ರಿಗೆ, ನಂಜನಂಗೂ ಕಾನ್ಫರೆನ್ಸ್.
ರಾಹುಲ್ ಆಯ್ತು.
ಈಗ TSW ಏನ್ ಹೇಳಿದ್ದು ಸಭೆನಲ್ಲಿ, ಈ ಕೆಲಸ ಮುಗಿದ್ಮೇಲೆ ಆ ಕೆಲಸ ಮಾಡಿ ಅಂತ ಹೇಳಿದ್ರು MLA ಮುಂದೆ. ಈಗ ಆ ಕೆಲಸ ಮಾಡ್ದೆ ನೀವು ಅದನ್ನ ಮುಗಿಸ್ಬಿಟ್ಟು ಮತ್ತೆ ರೀಟೆಂಡರ್ ಹಾಕಿದ್ದು.
ನಾವು ಮುಗಿಸಿದೀವಿ ಅಂತಂದ್ರೆ ನಾವು ಅವ್ರಿಗೆ
ಹೇಳಿದ್ದೀನಿ, ಇದು ರಸ್ತೆ ಮಾಡಿದ್ಮೇಲೆ ನೀವು ಅದನ್ನ ಬಿಲ್ ಕ್ಲೈಮ್ ಕೇಳಬೇಕು, ಹಂಗಿದ್ರೆ ಅಷ್ಟೇ ನಮಗೆ ಮಾತಾಡಕ್ಕಾಗೋದು. ಅದನ್ನು ಇದನ್ನು ಮಾಡಿಲ್ಲ, ಅದನ್ನು ಮಾಡಿ ತಪ್ಪಾಗಿ ಮಾಡ್ತಿದ್ರೆ ನಂಗೆ ಕ್ಲೈಮ್.
ನೀವು ಕ್ಲಿಯರ್ ಆಗಿ ಹೇಳಿದ್ರೆ ಮೇಡಮ್, ಈ ಕೆಲಸ ಮಾಡಿದ್ಮೇಲೆ ಮಾಡಿ ಅಂತ ಹೇಳಿರೋದು. ಇವರು ಈ ಕೆಲಸ ಮಾಡ್ದಾನೆ ಅಲ್ಲಿ ಮಾಡೋದು.
ನಾವು ಪೇಮೆಂಟ್ ಮಾಡಿಲ್ಲ, ಅದೇ ರೀಸನ್ ಮಾಡೋದು.
ಹೌದು, ಈ ರಸ್ತೆ ಮಾಡೇ ಮಾಡ್ತೀವಿ
ನಿಮ್ಮ ಸಾಹೇಬ್ರು
ಏ, ನಾವೇ ಕಂಟ್ರೋಲ್ ಕೊಡ್ತೀವಿ ಮರಿ, ಅದು ಜನರಲ್ ಬೀದಿಗೆ ಹೋಗ್ಬಿಟ್ಟು ಎಲ್ಲಿ ಕೊಡ್ತೀವಿ ನಾವು?
ಬೇಡ ಅಂದ್ರೆ ನಾವು ಪೇಮೆಂಟ್ ಮಾಡೋದಲ್ಲ ಸರ್.
ಪೇಮೆಂಟ್ ಆಗ್ಬಾರ್ದು ಅಂತಾನೆ ಇದೆಲ್ಲ ಆಗ್ತಾ ಇರೋದು.
ಇಲ್ಲಿಗೆ ಇಲ್ಲಿ
ಈ ಕೆಲಸ ಮೊದ್ಲು ಆಗ್ಬೇಕು.
ಅದನ್ನೇ ನಾನು ಹೇಳ್ತಿರೋದು.
ಪೇಮೆಂಟ್ ಯಾವ್ದೇ ಕಾರಣಕ್ಕೂ ಆಗ್ಬಾರ್ದು, ಈ ಕೆಲಸ ಆಗ್ಬೇಕು ಮೊದ್ಲು.
ಇದೊಂದು ಮಾತ್ರ ನಾವು ಮಾಡ್ಕೊಟ್ಟಿರೋದು.
45 ಲಕ್ಷ ಅಲ್ವಾ?
ಟೋಟಲಿ.
ಟೋಟಲ್ 45 ಲಕ್ಷ.
ಅದನ್ನ ದೂರ ಮಾಡ್ಕೊಂಡು ಕ್ಲೀನಾಗಿ ಮಾಡಿದ್ರೆ ನಿಮ್ಮ ಹೆಸರು ಉಳ್ಕೊಳ್ಳೋದು. ಕ್ಲೀನಾಗಿ ಕೆಲಸ
ನಮ್ಗೆ ನಮ್ಗೇನಿಲ್ಲ, ನಮ್ಗೇನ್ ಗೊತ್ತು? ನಾವು ಇಲ್ಲಿ ಯಾರು ಕೆಲಸ ಮಾಡ್ತೀವಿ, ಎಲ್ಲರೂ ಕೆಲಸ.
ನಾವು ಸರ್ ಅಕ್ಕಪಕ್ಕದ ಬೇರೆ ಬೇಡ.
ಆಮೇಲೆ ಪಕ್ಕದಾರ ಯಾರೋ ನಮ್ ಡ್ರೈನ್ ನೀರ್ ಬಿಡಕ್ ಬಿಡೋದಿಲ್ಲ ಅಂತ ಹೇಳಿದ ಅದು ಕಾರಣ ಅಲ್ವೇ ಅಲ್ಲ.
ಅಲ್ವೇ ಅಲ್ಲ.
ಸರಿನಾ?
ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಅದೆಲ್ಲ ಬಗೆಹರಿಸೋದು ಲೋಕಲ್ ಆಗಿರ್ತಾರೆ, ಇಲ್ಲ ನೀವು ಲೀಗಲ್ ಆಗಿ ಡಿಪಾರ್ಟ್ಮೆಂಟ್ ಕಡೆ ಆಕ್ಷನ್ ಮಾಡಿ. ಏನ್ ಇಡೀ ಜಮೀನೆಲ್ಲ ಏನ್ ಕೊಂಡ್ಕೊಂಡಿಲ್ಲ ಯಾರನ್ನು. ಬೇಕಾದಂಗೆ ಇಲ್ಲಿ ಪಬ್ಲಿಕ್ ಲ್ಯಾಂಡ್ ಇದೆ ಇಲ್ಲಿ.
ಆ ಕಡೆ ಬಿಡೋ ಬಿಡೋ ನಾವು
ನೀವು ಅದನ್ನ ಸರ್ವೆ ಮಾಡಿಸ್ಬೇಕಿದ್ರು ಸಿಗ್ತಿತ್ತ ನಿಮ್ಗೆ?
ಇಲ್ಲಿ ಬನ್ನಿ ಸರ್ ಮುಂದೆ.
ಸುಮ್ಮನೆ ಸಣ್ಣ ಪುಟ್ಟ ರೀಸನ್ಗಳು ಹೇಳ್ಕೊಂಡು ಶೋಷಿತನ್ನ ಮತ್ತೆ ಮತ್ತೆ ಶೋಷಣೆ ಮಾಡ್ಬಾರ್ದು.
ರೀಸನ್ ಬಲವಾಗಿ ರೀಸನ್ ಇಲ್ದಾರದ್ನ ಸುಮ್ಮನೆ ಹುಟ್ಟಾಕಿ ಮಾತಾಡೋದು ಬೇಡ ಅನ್ನೋದು ಅಷ್ಟೇ. ನೋಡಿ ಸರ್, ಇವರು ಮನೆ ಕಟ್ಕೊಂಡ್ರೆ ಹೊಸ ಕಟ್ತಾರೆ, 4-5 ವರ್ಷದಲ್ಲಿ ಕಟ್ತಾರೆ. ಅಲ್ವಾ ಸರ್? ನೋಡಿ, ಇದು ಮನೆ ನಾಲ್ಕು ಆ ಕಡೆ ಗಾಳಿ ಪಳೆ ಕಿತ್ಕೊಂಡು ಪಾಪ ಅವರೇ.
ಸ್ಟಾರ್ಟ್ ಮಾಡ್ತೀವಿ ಸರ್, ಆಯ್ತು, ಮಿಕ್ಕದ್ ನೋಡೋಣ ಆಮೇಲೆ.
ಮನೆ ಮನೆಗೂ ಕ್ಯಾಸೆಟ್ ಕೊಟ್ಟಿದ್ದಾರೆ. ಏಳು, ಅಲ್ಲಿ ಮೂರು.
ಅಂದ್ರೆ ಏಳು ಅಂದ್ರೆ ಒಂದ್ ಸೈಡ್ ಇದೆ, ಈ ಸೈಡ್ ಇಲ್ವಲ್ಲ?
ಹಾಂ.
ಒಂದ್ ಬ್ಯಾಕ್ ಒಂದ್ ಸೈಡ್ ಇದೆ, ಒಂದ್ ಸೈಡ್ ಏಳು ಮನೆ ಇದೆ ಅಷ್ಟೇ. ಅಂದ್ರೆ ಇಲ್ಲಿ ಗಂಟ ಅತ್ತಾಗ ಇಲ್ವೇ ಇಲ್ಲ ಯಾರು ಅಲ್ಲ?
ನಿಮ್ಮ ನಿಯಮಕ್ಕೆ ಅದು ವಿರುದ್ಧನೇ.
ಅದೇ ಇಲ್ಲಿ ಏಳು ಮನೆ ಇದೆ ಅಷ್ಟೇ.
ನಿಯಮಾನುಸಾರ ರಸ್ತೆ ಆಗಿಲ್ಲ, ಕ್ಲಿಯರ್.